Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಐದು ಗಂಟೆ ಆಗಿದೆ. ಹಾಗೆ ಇವತ್ತು ಮಾರ್ನಿಂಗ್ ರೊಟೀನ್ ತೋರಿಸೋಣ ಅಂದ್ಬಿಟ್ಟು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಎದ್ದು ಸ್ವಲ್ಪ ಮುಖ ತೊಳ್ಕೊಂಡು ಆ ಮನೆ ಹತ್ರ ಹೋಗ್ತಾಯಿದ್ದೀನಿ, ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಅಷ್ಟೊತ್ತಿಗೆ ಅಮ್ಮನೂ ಕೂಡ ಹೋದರು. ಅವರು ಕೂಡ ಎಲ್ಲ ಕಸ ಎಲ್ಲ ಎತ್ತಾಕಿ ಹಾಗೆ ಕಸ ಎಲ್ಲ ಗುಡಿಸ್ತಾಯಿದ್ರು. ಸುತ್ತ ಎಲ್ಲ ಹಸ ಕಟ್ಟಾಕೋದ್ರಿಂದ ಎಲ್ಲ ಕಡೆಯೂ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದಾರೆ. ಎಲ್ಲ ಗುಡಿಸ್ಕೊಂಡ್ರೆ ಒಂದು ಸತಿ ನೀಟಾಗಿ ತೊಳ್ಕೊಬೋದು ಅಂದ್ಬಿಟ್ಟು ಹಾಗಾಗಿ ಎಲ್ಲ ಕಸ ಎಲ್ಲ ಗುಡಿಸ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಅವ್ರಿಗೂ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಆಗಲೇ ಕೆಮ್ಮೆಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ಅವರು ಕೂಡ ಎದ್ದು ಬಂದಿದ್ರು ಅವರು ಕೂಡ. ಹಾಗಾಗಿ ಎಲ್ಲ ತಿಂಡಿ ಎಲ್ಲ ಹಾಕ್ಕೊಡ್ತಾಯಿದ್ರು ಎಷ್ಟೆಷ್ಟು ಅಂತ. ಹಾಗೆ ಎಲ್ಲ ಹಸ್ಗಳಿಗೂ ಹಾಕ್ಕೊಟ್ಮೇಲೆ ನಾನು ಕೂಡ ನೀರು ಕುಡ್ಸೋಣ ಅಂದ್ಬಿಟ್ಟು ಎಲ್ಲ ಬೂಸ ಎಲ್ಲ ತಿಂಡಿ ಎಲ್ಲ ಹಾಕ್ತಾಯಿದ್ದಾರೆ. ಹಾಗೆ ಹಿಂಡಿ ಕೂಡ ಎಲ್ಲ ರಾತ್ರಿನೇ ನೆನೆ ಹಾಕಿರ್ತಾರೆ. ಹಾಗೆ ಎಲ್ಲ ಹಾಕ್ಕೊಟ್ರು. ನಾನು ಕೂಡ ಮಿಷಿನ್ ಹಚ್ಕೊಂಡು ನೀರು ಹಿಡಿತಾಯಿದ್ದೀನಿ ಹಸ್ಗಳಿಗೂ ಕೂಡ. ಎಲ್ಲ ಹಸ್ಗಳಿಗೆಲ್ಲ ನೀರು ಹಿಡ್ದು ಹಾಗೆ ಸ್ವಲ್ಪ ಹಸ್ಗಳಿಗೂ ಕೂಡ ಹಾಗೆ ಮೈ ತೊಳೆದು ಆಮೇಲೆ ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಹಸು ಎಲ್ಲ ನೀರು ಕುಡ್ಕೊಳ್ಳಿ ಒಂದೇ ಸಲ, ಆಮೇಲೆ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದ್ರೆ ಮತ್ತೆ ಹಸು ಎಲ್ಲ ಚೆಲ್ತಾ ಇರುತ್ತೆ. ಹಾಗಾಗಿ ಒಂದೇ ಸಲ ನೀರೆಲ್ಲ ಕುಡ್ಕೊಳ್ಳಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದು. ಹಾಗೆ ಆ ಕಡೆ ಹಸುಗಳಿಗೆಲ್ಲ ಅಮ್ಮನೂ ಕೂಡ ತೊಗೊಂಡೋಗಿ ಎಲ್ಲ ನೀರು ಕುಡಿಸ್ತೀನಿ ಅಂದ್ಬಿಟ್ಟು ಅವರು ಕೂಡ ಕುಡಿಸ್ತಾಯಿದ್ರು. ನಾನು ಕೂಡ ಎಲ್ಲ ನೀಟಾಗಿ ಇನ್ನೊಂದು ಸತಿ ನೀರು ಹಿಡಿತಾ ಇದ್ದೀನಿ. ಅದೆಲ್ಲ ನೆ ನೆಂದ್ಕೊಂಡ್ರೆ ನೀಟಾಗಿ ತೊಳಿಬೋದು, ಉಜ್ಬೋದು ಅಂತ ನೋಡ್ಬೋದು. ಈಗ ಎಲ್ಲ ನಾನು ಕೂಡ ನೀರು ಕುಡಿಸಿ ಅಮ್ಮ ಎಲ್ಲ ಬಕೆಟಲ್ಲೆಲ್ಲ ತೊಗೊಂಡೋಗಿ ಆ ಕಡೆ ಇರೋ ಹಸುಗಳಿಗೂ ಕೂಡ ಕುಡಿಸ್ತಾ ಇದ್ದಾರೆ ನೀರು. ನಾನು ಕೂಡ ಈಗ ತೊಳೆಯೋಣ ಅಂದ್ಬಿಟ್ಟು ಇವತ್ತು ನೀಟಾಗೆಲ್ಲ ಒಂದು ಸೈಡಿಂದ ಮೆಟ್ಲು ಕಡೆಯಿಂದನೂ ಕೂಡ ಅಲ್ಲೂ ಕೂಡ ಕರುಗಳು ಹಾಗೆ ಹಸು ಎಲ್ಲ ಕಟ್ಟಾಕ್ತೀವಲ್ಲ, ಹಾಗಾಗಿ ಅಲ್ಲಿಂದನೂ ಕೂಡ ನೀಟಾಗೆಲ್ಲ ತೊಳ್ಕೊತಾ ಇದ್ದೀನಿ. ನೋಡ್ಬೋದು ಈಗ ಪ್ರತಿಯೊಂದು ಆ ಕಡೆಯಿಂದ ಸ್ವಲ್ಪ ಒಂದು ಕಡೆಯಿಂದ ನೀಟಾಗಿ ತೊಳ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಬೆಳಕು ಆಗೇ ಬಿಟ್ಟಿತ್ತು. ಅವಾಗೆಲ್ಲ ಕ್ಲೀನ್ ಮಾಡಿ ಹಾಲು ಕರಿಯೋಷ್ಟೊತ್ತಿಗೆ ಬೆಳಕಾಗಿತ್ತು. ಹಾಗೆ ಈ ಕಡೆ ಕೂಡ ತೊಳೆದಿರಲಿಲ್ಲ, ಹಾಗೆ ಈ ಕಡೆಯೂ ಕೂಡ ಎಲ್ಲ ತೊಳಿತಾ ಇದ್ದೀನಿ. ಹಾಗೆ ನೋಡ್ಬೋದು ಈಗೆಲ್ಲ ತೊಳೆದಾಯಿತು. ಹಾಗೆ ಮ್ಯಾಟ್ ಮೇಲೂ ಕೂಡ ಸ್ವಲ್ಪ ಅದು ನೀಟಾಗಿ ಬರಲಿಲ್ಲ, ಹೋಗಲ್ಲ ಅಂದ್ಬಿಟ್ಟು ಅಮ್ಮ ಬ್ರಷ್ ಕೂಡ ತೊಗೊಂಡಿಟ್ಕೊಂಡಿದ್ದಾರೆ. ಹಾಗಾಗಿ ಅದನ್ನೆಲ್ಲ ಬ್ರಷ್ ಎಲ್ಲ ಮಾಡಿಕೊಡ್ತಾಯಿದ್ರು, ನೀಟಾಗಿ ಹೋಗುತ್ತೆ ಅಂದ್ಬಿಟ್ಟು.
ನೋಡ್ಬೋದು ಈಗೆಲ್ಲ ಬ್ರಷ್ ಮಾಡಾಯಿತು ಅಮ್ಮ. ಹಾಗಾಗಿ ನಾನು ನೀಟಾಗಿ ಪೈಪ್ ಆಡ್ಕೊಂಡು ತೊಳಿತಾ ಇದ್ದೀನಿ. ಹಾಗೆ ಆ ಕಡೆಯೂ ಕೂಡ ಬ್ರಷ್ ಮಾಡಿರಲಿಲ್ಲ ಅಮ್ಮ, ತಿರ್ಗಾ ಎಲ್ಲ ಇದು ಮಾಡಿಕೊಡ್ತಾಯಿದ್ರು. ನೀಟಾಗಿ ಇದ್ರಲ್ಲಿ ಬ್ರಷಲ್ಲಿ ನೀಟಾಗಿ ಮಾಡಿದ್ರೆ ನೀಟಾಗಿ ಬರುತ್ತೆ ಅಂತ ಬ್ರಷ್ ಮಾಡ್ತಾಯಿದ್ರು. ನಮ್ಮ ಮನೆಯವರು ಕೂಡ ಆ ಕಡೆ ಎಲ್ಲ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಕರು ಎಲ್ಲ ಕಟ್ಟಾಕಿದ್ರು, ಅಲ್ಲೆಲ್ಲ ತೊಪ್ಪೆ ಎಲ್ಲ ಎತ್ತಾಕಿ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಅವರೂ. ನಾನು ಅಮ್ಮ ಎಲ್ಲ ಈ ಕಡೆ ಎಲ್ಲ ತೊಳ್ಕೊತಾ ಇದ್ದೀವಿ. ಎಷ್ಟು ನೀಟಾಗಿ ತೊಳೆದ್ರೂ ತುಂಬಾ ಗಲೀಜುಗಳು ಮಾಡ್ಕೊತಾನೆ ಇರ್ತವೆ ಹಸುಗಳು. ಹಾಗೆ ಅಷ್ಟು ಕಾಲು ಕಡಿಯೋಕ್ಕೂ ಕೂಡ ಟೈಮ್ ಆಯಿತು, ಅಷ್ಟು ಕಾಲು ಕೂಡ ಕರೀತಾ ಇದ್ದಾರೆ. ಸ್ವಲ್ಪ ಹಸಿಗೂ ಕೂಡ ಬಾವಾಗ್ಬಿಟ್ಟಿದೆ, ಹಾಗಾಗಿ ಅದ್ರ ಮುಂದೆನೇ ನಿಂತ್ಕೊಂಡು ಕರ್ಕೊತಾ ಇದ್ದಾರೆ. ಹಾಗೆ ಹಾಲು ಕೂಡ ಕರೀತಾ ಇದ್ದಾರೆ. ಅಮ್ಮ ಅಲ್ಲೇ ಕೂತಿದ್ರು, ನೋಡ್ಬೋದು ಕರೀತಾ ಇದ್ದಾರೆ ಹಾಲನ್ನ. ಈಗ ಇದಿರೋ ಹಸ ಇದು. ಹಾಗೆ ಇದರಲ್ಲೂ ಕೂಡ ಕರೆದಾದ್ಮೇಲೆ ಬೇರೆದ್ರಲ್ಲಿ ಕರ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಇದರಲ್ಲೇ ಕರೀತಾ ಇದ್ದಾರೆ. ಹಾಗೆ ಇದರಲ್ಲಿ ಕೂಡ ಕರೆದ್ಮೇಲೆ ನಾನು ಇನ್ನೊಂದು ಕಡೆಯೂ ಕೂಡ ಹಸುನಲ್ಲಿ ಹಾಲು ಕರೀತಾ ಇದ್ದೀನಿ. ಹಾಗೆ ಇನ್ನೊಂದು ಒಂದು ಹಸಿನಲ್ಲಿ ಕರ್ದು ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕರೀತಾ ಇದ್ದೀನಿ. ಹಾಗೆ ಅಮ್ಮನೂ ಕೂಡ ಇನ್ನೊಂದು ಕಡೆ ಹಸಿನಲ್ಲೂ ಕೂಡ ಕರೀತಾ ಇದ್ದಾರೆ. ಈಗ ಬೆಳಗ್ಗೆ ಟೈಮ್ ಮಾತ್ರ ಕರೀತಾರೆ, ಸಂಜೆ ಟೈಮ್ ಕರೆಯೋದಿಲ್ಲ ಇದು ಹಸಿನಲ್ಲಿ. ಹಾಗೆ ಇದರಲ್ಲೂ ಕರೆದ ಮೇಲೆ ನಾನು ಕೂಡ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ಕೂಡ ಹೋಗ್ತಾಯಿದ್ದೀನಿ. ಅಮ್ಮ ಎಮ್ಮೆದು ಹಾಲು ಕೊಟ್ಟರೆ ಕ ತಗೊ ಕರ್ಕೊಂಡು ತೊಗೊಂಬರ್ತೀನಿ ಅಂತ ಅಂತಿದ್ರು. ಹಾಗೆ ಎಮ್ಮೆನೂ ಕೂಡ ಹಾಲು ಒಂದೊಂದು ದಿನ ಕೊಡುತ್ತೆ, ಒಂದೊಂದು ದಿನ ಕೊಡೋಲ್ಲ. ಫಲ ಆಗಿದ್ದಾವಲ್ವ, ಹಾಗಾಗಿ ಕೊಡೋಲ್ಲ. ಹಾಗೆ ಈ ಬಸ್ಸಿನಲ್ಲೂ ಕೂಡ ಅಮ್ಮನೂ ನಮ್ಮ ಮನೆಯವರಿಬ್ಬರು ಕೂಡ ಕರ್ಕೊತಾ ಇದ್ದಾರೆ. ಹಾಗೆ ನೋಡಿ ಹಿಮ ಕೂಡ ತುಂಬಾ ಬೀಳ್ತಾಯಿದೆ, ತುಂಬಾ ಚಳಿ ಇತ್ತು. ಹಾಗೆ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಈಚೆನೂ ಕೂಡ ಎಲ್ಲ ಕಸ ಗುಡಿಸ್ಬೇಕಾಗಿತ್ತು, ಅದನ್ನು ಕೂಡ ಎಲ್ಲ ಕಸ ಎಲ್ಲ ಗುಡಿಸಿ ಈಗ ಆ ಮನೆ ಹತ್ರ ಹೋಗ್ತಾಯಿದ್ದೀನಿ. ಮತ್ತು ಆ ಮನೆ ಹತ್ರಕ್ಕೆ ಹೋಗಿ ಸ್ವಲ್ಪ ಕಸ ಎಲ್ಲ ಗುಡಿಸಿ ಬಾಗಿಲು ನೀರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಅವ್ರಿಗೂ ಕೂಡ ಕೆಮ್ಮಿತ್ತು, ಹಾಗೆ ನಮ್ಮ ಅಪ್ಪಾಜಿಗೂ ಕೂಡ ಸ್ವಲ್ಪ ಕೆಮ್ಮು ಜಾಸ್ತಿನೇ ಇತ್ತು. ಹಾಗೆ ಇಬ್ಬರು ಎಲ್ಲರೂ ಕೆಮ್ತಾ ಇರೋದ್ರಿಂದ ಸ್ವಲ್ಪ ರಾಗಿ ರೊಟ್ಟಿ ಮಾಡಿಕೊಡೋಣ ಅಂದ್ಬಿಟ್ಟು ಹುಚ್ಚೋಳು ಚಟ್ನಿ ಪುಡಿ ಮಾಡಿಟ್ಟಿದ್ದೆ. ಹಾಗಾಗಿ ಅದ್ರ ಜೊತೆ ರಾಗಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡು ಫಸ್ಟು ಕಾಫಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡ್ದೆ. ಅವ್ರಿಗೂ ಕೂಡ ಕಾಫಿ ಮಾಡಿಕೊಟ್ಟೆ. ಕಾಫಿ ಮಾಡಿಕೊಟ್ಬಿಟ್ಟು ಹಾಗೆ ರಾಗಿ ರೊಟ್ಟಿ ಮಾಡಿಕೊಡೋಣ ಅಂದ್ಬಿಟ್ಟು ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಬೇಗನೆ ಮಾಡ್ಕೊಬೋದು. ಹಾಗೆ ಒಂದು ಬಟ್ಲು ರಾಗಿ ಹಿಟ್ಟು, ಹಾಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿಕೊಂಡು ಎರಡು ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ ನಾನು.
ಹಾಗೆ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ. ಈಸಿಯಾಗೂ ಮಾಡ್ಬೋದು ಮತ್ತು ಬೇಗನೂ ಮಾಡ್ಬೋದು. ಮಾಡೋಕ್ಕೆ ಬರದೇ ಇರೋರು ಕೂಡ ಬೇಗನೆ ಮಾಡ್ಬೋದು ಕಲ್ತ್ಕೊಂಡು, ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಕಸ ಎಲ್ಲ ಗುಡಿಸ್ಬಿಡೋಣ, ಆಮೇಲೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಈಗೆಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ನೆನೆದ್ರೆ ಅದು ಕೂಡ ಸಾಫ್ಟ್ ಆಗುತ್ತೆ, ಸ್ವಲ್ಪ ಚೆನ್ನಾಗೂ ಬರುತ್ತೆ ಅಂದ್ಬಿಟ್ಟು ಹಾಗೆ ಕಲಸಿಟ್ಬಿಟ್ಟು ಮಾಡ್ತಾಯಿದ್ದೀನಿ. ಅಮ್ಮ ಆಗ ಅಷ್ಟಕ್ಕೆಲ್ಲ ಈರುಳ್ಳಿ ಎಲ್ಲ ಬಿಡಿಸ್ಕೊಡು ಅಂತ ಹೇಳಿದೆ ಅಮ್ಮನಿಗೆ. ಹಾಗೆಲ್ಲ ಬಿಡಿಸಿಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ಕಟ್ ಇದು ಮಾಡ್ತಾಯಿದ್ರು, ಬಿಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಆಮೇಲೆ ನಾ ಅವರು ಕೂಡ ಚಾಪರಲ್ಲಿ ಹಾಕಿ ಕಟ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಸಣ್ಣದಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಫಸ್ಟ್ ಕಸ ಗುಡಿಸ್ಬಿಡೋಣ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಅವ್ರಿಗೂ ಕೂಡ ಹಾಕ್ಕೊಡ್ಬೋದು. ಹಾಗೆ ಅಷ್ಟೊತ್ತಿಗೆಲ್ಲ ಕಸ ಎಲ್ಲ ಗುಡಿಸಿ ಅವರು ಕೂಡ ಕಟ್ ಮಾಡಿಕೊಟ್ರು ಚಾಪರಲ್ಲಿ. ಹಾಗೆ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಅದನ್ನೆಲ್ಲ ತಿರ್ಗಾ ಮತ್ತೆ ನೀಟಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಸೊಪ್ಪಿಗೆ ಸೊಪ್ಪಿದ್ರೂ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಮುಂಚೆನೂ ಹೇಳಿದ್ದೀನಿ, ನಾನು ಈಗೂ ಹೇಳ್ತಾಯಿದ್ದೀನಿ, ನಾನು ಬಟ್ಟೆ ಮೇಲೆ ತಟ್ತೀನಿ, ಸ್ವಲ್ಪ ನನಗೆ ಈಸಿಯಾಗಿ ಬರುತ್ತೆ. ಇಲ್ಲಾಂದರೆ ಬಟರ್ ಪೇಪರ್ ಮೇಲೆ ಇದ್ರೂ ಕೂಡ ತಟ್ಕೊಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಹಂಚು ಕೂಡ ಕಾಯಕ್ಕಿಟ್ಟಿದ್ದೆ ಒಂದು ಕಡೆ, ಹಾಗೆ ರೊಟ್ಟಿನೂ ಕೂಡ ತಟ್ಕೊಂಡಿದ್ದೆ. ಹಾಗೆ ಈಗ ಅದೇನೇ ಬಟ್ಟೆ ಸಮೇತನೇ ತೆಗ್ದಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಈಗೇನು ಕಚ್ಕೊಳ್ಳೋದು ಇಲ್ಲ, ತುಂಬಾ ಚೆನ್ನಾಗಿ ಎದ್ದೊಳುತ್ತೆ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.